ಬಕಾಸುರ ವಧೆ. ಎಂದಿನಂತೆ ಒಂದು ದಿನ ಕೃಷ್ಣ ಬಲರಾಮರು ಇತರ ಗೊಲ್ಲ ಮಕ್ಕಳೊಂದಿಗೆ ಬಯಲಿನಲ್ಲಿ ಆಡುತ್ತಿದ್ದರು. ಅಸುರ ಬಕಾಸುರ ದೊಡ್ಡದಾದ ಬಕಪಕ್ಷಿಯ ರೂಪದಲ್ಲಿ ಅಲ್ಲಿಗೆ ಹಾರಿ ಬಂದ. ಪಕ್ಷಿಯ ಕೊಕ್ಕು ಬಹಳ ಮೊನಚಾಗಿತ್ತು. ಕೃಷ್ಣನಿಗೇ ಗುರಿಯಿಟ್ಟು ತನ್ನ ಕೊಕ್ಕಿನಲ್ಲಿ ಹಿಡಿದು ಬಿಟ್ಟಿತು. ಬಲರಾಮನು ಇತರ ಮಕ್ಕಳೆಲ್ಲರೂ ಗಾಬರಿಯಾದರು. ಆದರೆ ಕೃಷ್ಣ ನಿಗಿ ನಿಗಿ ಕೆಂಡದ ಹಾಗೆ ಹಕ್ಕಿಯ ಬಾಯನ್ನು ಸುಟ್ಟ. ಬಕಪಕ್ಷಿ ಉಗುಳಿದರೂ ಪುನಃ ಬಾಯಿ ಹಾಕಿತು. ಕೃಷ್ಣ ತಾಳು ಮಾಡುವೆ ಅಂದುಕೊಂಡವನೇ ಪಕ್ಷಿಯ ಎರಡು ಕೊಕ್ಕನ್ನು ತನ್ನ ಎರಡು ಕೈಗಳಲ್ಲಿ ಹಿಡಿದುಕೊಂಡು ಸೀಳಿ ಹಾಕಿಬಿಟ್ಟ. ಪಕ್ಷಿಯ ರೂಪ ಹೋಗಿ ಬಕಾಸುರನಿಗೆ ತನ್ನ ರಾಕ್ಷಸ ರೂಪ ಬಂತು. ಅವನು ಬಾಯಿ ಸೀಳಿಕೊಂಡು ರಕ್ತದ ಮಡುವಿನಲ್ಲಿ ಬಿದ್ದುಕೊಂಡು ಕೊನೆಯುಸಿರು ಎಳೆದುದನ್ನು ಎಲ್ಲರೂ ನೋಡಿದರು. ಗೋಪಿಯರೆಲ್ಲ ಓಡೋಡಿ ಬಂದು ಕೃಷ್ಣನ ಸಾಹಸದ ಕುರಿತು ಯಶೋದೆಗೆ ಹೇಳಿದರು. ಯಶೋದೆ ಗಾಬರಿ ಪಟ್ಟುಕೊಂಡು ಅಲ್ಲಿಗೆ ಬಂದು ರಾಕ್ಷಸನ ರಕ್ತ ಮೈಕೈಗಳಿಗೆ ಅಂಟಿಸಿಕೊಂಡ ಕೃಷ್ಣನನ್ನು ನೋಡಿ ಬೆಚ್ಚಿ ಗೋಪಿಯೊಬ್ಬಳ ಕೊಡದಿಂದ ನೀರು ಸುರಿದುಕೊಂಡು ಒರೆಸಿ ದೃಷ್ಟಿ ತೆಗೆದು ಅಪ್ಪಿಕೊಂಡಳು. ನಂದಗೋಪನು, ನಮ್ಮ ಕೃಷ್ಣನನ್ನು ಕೊಲ್ಲಲು ಬಂದ ರಾಕ್ಷಸರೆಲ್ಲ ಬೆಂಕಿಗೆ ಸೋಕಿದ ಪತಂಗಗಳ ಹಾಗೆ ಸುಟ್ಟು ಬೂದಿಯಾಗುತ್ತಿದ್ದಾರೆ. ಗರ್ಗಾಚಾರ್ಯರು ಹೇಳಿದಂತೆ ನನ್ನ ಮಗ ನಾರಾಯಣನ ಅಂಶವೇ ಇರಬೇಕು ಎಂದು ಇತರ ಗೋಪರ ಹತ್ತಿರ ಹೇಳಿಕೊಂಡು ನಿಟ್ಟುಸಿರು ಬಿಟ್ಟ.